ನಮ್ಮ ನಾಗರಾಜ್ ಅವರು, ಜಗದೀಶ್ ನಾಗರಾಜ್ ಅವರು, ಎರಡೂ ಕ್ಷೇತ್ರಗಳು ಇಲ್ಲಿ ತನಕ ಬಿಜೆಪಿ ಜನತಾದಳ ಬಿಟ್ಟರೆ ಕಾಂಗ್ರೆಸ್ ಇಲ್ಲ. ಈ ಸರ್ತಿ ಮಾತ್ರ ಇದು ಭೂಖಂಡ ಕಾಂಗ್ರೆಸ್ ಆದ ಆತ್ಮೀಯ ಕ್ಷೇತ್ರ ಡಿ.ಪಿ. ಶ್ರೀನಿವಾಸ್.
ಯಾವುದೇ ಒಂದು ಸಭೆಯನ್ನ ಕರೆದಂತ ಸಂದರ್ಭದಲ್ಲಿ ಬಹಳ ಜನ ಹಿರಿಯರು, ಈಗ ನಮ್ಮ ರಾಜರಾಜೇಶ್ವರಿ ನಗರದಿಂದ ಅಣ್ಣವರು ಬಂದಿದ್ದಾರೆ, ಬಹಳ ಜನ ಹಿರಿಯರು, ಮಹಿಳಾ ಮುಖಂಡರುಗಳು ಸಹ ಹಿಂದೆ ಬಹಳ ಜನ ಕುಳಿತಿದ್ದೀರಿ, ಕ್ಷೇತ್ರದ ಅಧ್ಯಕ್ಷರು ಸಹ ಹಿಂದೆ ಬಹಳ ಜನ ಕುಳಿತಿದ್ದೀರಿ. ನಾನು ಪ್ರತಿ ಬಾರಿ ಸಭೆ ಬಂದಂತ ಸಂದರ್ಭದಲ್ಲಿ ಹೇಳ್ತೇನೆ, ಮುಂದೆ ಒಂದು ಎರಡು ಲೈನು 28 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಮತ್ತೆ ಮಹಿಳಾ ಅಧ್ಯಕ್ಷಗಳಿಗೆ ಮೀಸಲಿಡಬೇಕು ಅಂತೇಳಿ ಹೇಳಿರ್ತೀನಿ. ಅದೇ ರೀತಿ ಯಾವುದೇ ಒಂದು ಸಭೆ ಕರೆದಂತ ಸಂದರ್ಭದಲ್ಲಿ ತಾವೆಲ್ಲರೂ ಸಹ ನಾನು ಬಹಳ ನಿಷ್ಠೆಯಿಂದ ಶಿಸ್ತುಬದ್ಧವಾಗಿ ಯಾವುದೇ ಒಂದು ಸಭೆ ಇರ್ತಕ್ಕಂಥದ್ದಿರ್ಬೋದು ಅಥವಾ ಪ್ರತಿಭಟನೆ ಇರ್ತಕ್ಕಂಥದ್ದಿರ್ಬೋದು, ಎಲ್ಲರೂ ಸಹ ತಾವು ಪ್ರಾಮಾಣಿಕವಾಗಿ ಪಕ್ಷದ ಒಂದು ಸಂದೇಶವನ್ನ ಬಂದಂತ ಸಂದರ್ಭದಲ್ಲಿ ತಾವೆಲ್ಲರೂ ಸಹ ಪಾಲಿಸ್ತಾ ಇದ್ದೀರಿ. ತಮಗೆ ಮೊದಲನೇದಾಗಿ ಪಕ್ಷದ ವತಿಯಿಂದ, ಬೆಂಗಳೂರು ನಗರ ಘಟಕದ ವತಿಯಿಂದ ತಮ್ಗೆಲ್ಲರಿಗೂ ಸಹ ನಾನು ಕೃತಜ್ಞತೆಯನ್ನು ಮತ್ತೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಈ ಒಂದು ಸಭೆ ಈಗಾಗಲೇ ತಮಗೆ ಪಕ್ಷದ ಕೇಂದ್ರ ಕಚೇರಿಯಿಂದ ಬಂದಿರತಕ್ಕಂಥ ಸಂದೇಶದಲ್ಲಿ ಇವತ್ತಿನ ಸಭೆಯ ಉದ್ದೇಶ ಏನು ಅಂತೇಳಿ ತಮ್ಗೆಲ್ರಿಗೂ ಸಹ ಗೊತ್ತಿರ್ತಕ್ಕಂಥದ್ದು. ಈ ಸಭೆ ಒಂದು ಶಿಕ್ಷಕರ ಕ್ಷೇತ್ರದ ಮತ್ತೆ ಇನ್ನೊಂದು ಪದವೀಧರ ಕ್ಷೇತ್ರ ಏನೀಗ ಚುನಾವಣೆ ಎದುರಾಗಿದೆ, ಆ ಚುನಾವಣೆಗೆ ಸಂಬಂಧಪಟ್ಟಂತೆ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಪಕ್ಷದ ವಿಧಾನ ಪರಿಷತ್ತಿನ ನಾಯಕರು ಮತ್ತೆ ಹಿರಿಯ ಶಾಸಕರು ಆಗಿರ್ತಕ್ಕಂಥ ಭೋಜೇಗೌಡನವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆಯನ್ನ ಕರೆದಿರ್ತಕ್ಕಂಥದ್ದು. ಅವರು ಕೊನೆಯದಾಗಿ ಅಧ್ಯಕ್ಷರ ಭಾಷಣವನ್ನ ತಮಗೆಲ್ಲ ಈ ಚುನಾವಣೆ ಬಗ್ಗೆ ತಿಳಿಸ್ಕೊಡ್ತಾರೆ. ಅದೇ ರೀತಿ ಇನ್ನೊಬ್ಬರು ನಮ್ಮ ಪಕ್ಷದ ಹಿರಿಯ ಮುಖಂಡರು ನಾಯಕರಾಗಿರ್ತಕ್ಕಂಥ ಗೊಟ್ಟಿಗೆರೆ ಮಂಜಣ್ಣವರಿದ್ದಾರೆ. ಅದೇ ರೀತಿ ಹಿರಿಯ ಶಾಸಕರು ಆಗಿರ್ತಕ್ಕಂಥ ಜವರಾಯಣ್ಣವರಿದ್ದಾರೆ. ಹಿಂದೆ ಈ ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಕಾನೂನು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಎ.ಪಿ. ರಂಗನಾಥ್ ಅವರಿದ್ದಾರೆ. ನಮ್ಮ ಪಕ್ಷದ ಮಾಜಿ ಶಾಸಕರು, ಪಕ್ಷದ ಎಲ್ಲ ಆಗುಹೋಗುಗಳನ್ನು ನೋಡ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಸಾಹೇಬ್ ಇದ್ದಾರೆ. ಈ ಹಿಂದೆ ಪದವೀಧರ ಕ್ಷೇತ್ರದಿಂದ ಮತ್ತೆ ಈ ಚುನಾವಣೆಯಲ್ಲಿ ಅವರೇ ಅಭ್ಯರ್ಥಿ ಆಗಿರ್ತಕ್ಕಂಥ ಚೌಡಣ್ಣವರಿದ್ದಾರೆ. ಮಹಿಳಾ ವಿಭಾಗದ ಕ್ಷೇತ್ರದ ಬೆಂಗಳೂರು ನಗರದ ಅಧ್ಯಕ್ಷರಾಗಿದ್ದ ಶೈಲಜಾ ಅವರಿದ್ದಾರೆ. ನಮ್ಮ ಹಿಂದುಳಿದ ವರ್ಗದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಅವರಿದ್ದಾರೆ. ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ಅವರಿದ್ದಾರೆ. ಇನ್ನೊಬ್ಬರು ನಮ್ಮ ಬೆಂಗಳೂರು ನಗರದ ಹಿಂದೆ ಉಸ್ತುವಾರಿಗಳಾಗಿ ಮತ್ತೆ ಎಲ್ಲ ಬೆಂಗಳೂರು ನಗರದ ಯಾವುದೇ ಒಂದು ಸಭೆ, ಇಡೀ ಬೆಂಗಳೂರು ನಗರದ 28 ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ಸಭೆ ಆದ್ರೂ ಸಹ ಬಹಳ ಕಾರ್ಯಕರ್ತರಿಗೆ ಹೆಚ್ಚು ಶಕ್ತಿ ಕೊಡ್ತಕ್ಕಂಥ ಮಾತುಗಳನ್ನ ಮಾತಾಡ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಂತ ಜಗದೀಶ್ ನಾಗರಾಜಣ್ಣವರವರೇ, ನಮ್ಮ ಬೆಂಗಳೂರು ನಗರದಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ, ಹಿಂದೆ ಮಾಜಿ ನಾಯಕರಾಗಿರ್ತಕ್ಕಂಥ ತಿಮ್ಮೇಗೌಡನವರೇ, ಈಗಾಗಲೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಶಂಕರೇಗೌಡ್ರೆ, ಯಾರೇ ಅಭ್ಯರ್ಥಿ ಆಗಿದ್ರು ಅವರು ಒಡನಾಡಿಯಾಗಿ ಬಹಳ ಹೆಚ್ಚಿನ ಒಂದು ಅನುಭವ ಉಳ್ತಕ್ಕಂಥ ನಮ್ಮ ಕಾನೂನು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಬೆಂಗಳೂರು ನಗರದ ಪ್ರದೀಪ್ ಅವರೇ, ನಮ್ಮ ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾರಾಯಣ ಸಾಮಣ್ಣವರೇ, ಯಾವುದೇ ಒಂದು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಯಾವುದಾದ್ರೂ ಅಭ್ಯರ್ಥಿ ನಮ್ಮ ಪ್ರದೀಪ್ ಅವರು ಬಹಳ ಚೆನ್ನಾಗಿ ಹೇಳ್ತಾ ಇದ್ರು, ಇದುವರೆಗೂ ಸಹ ನಡೆದಿರ್ತಕ್ಕಂಥ ಯಾವುದೇ ಚುನಾವಣೆ ಇದ್ರು ಸಹ ನಾನು ಅದು ವಿಶೇಷವಾಗಿ ಒಂದು ಈ ಒಂದು ಗ್ರಾಜುಯೇಟ್ ಚುನಾವಣೆ ಇರ್ಬೋದು, ಪದವೀಧರ ಕ್ಷೇತ್ರ ಇರ್ಬೋದು ಅಥವಾ ಶಿಕ್ಷಕರ ಕ್ಷೇತ್ರ ಇರ್ಬೋದು, ಅತಿ ಹೆಚ್ಚು ಸ್ಥಾನಗಳನ್ನ ಗೆದ್ದಿರ್ತಕ್ಕಂಥದ್ದು ಜೆಡಿಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ತಕ್ಕಂಥದ್ದು ತಮ್ಗೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥದ್ದು. ಆದ್ರೆ ನಾನು ವಿಶೇಷವಾಗಿ ಮನವಿ ಮಾಡ್ತಕ್ಕಂಥದ್ದು ನಾನು ಇಷ್ಟೇನೆ. ಯಾಕೆ ಅಂತಂದ್ರೆ ಈ ಹಿಂದೆ ಶಿಕ್ಷಕರ ಕ್ಷೇತ್ರದಲ್ಲಿ ನಮ್ಮ ಎ.ಪಿ. ರಂಗನಾಥ್ ಅವರು ಇಲ್ಲಿ ಅಭ್ಯರ್ಥಿ ಆದಂತ ಸಂದರ್ಭದಲ್ಲಿ ನಾನೇ ಜಿಲ್ಲಾ ಘಟಕದ ಅಧ್ಯಕ್ಷ, ನಮ್ಮ ಕ್ಷೇತ್ರದ ಅಧ್ಯಕ್ಷರು, ವಾರ್ಡಿನ ಅಧ್ಯಕ್ಷರು, ಪಕ್ಷದ ಪ್ರಮುಖ ಮುಖಂಡರುಗಳು, ನಮ್ಮ ಕಾರ್ಯಕರ್ತರು ಆದಿಯಾಗಿ ಬಹಳ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಆ ಚುನಾವಣೆಯಲ್ಲಿ ಕೆಲಸವನ್ನ ಮಾಡಿದ್ರು. ಆದ್ರೆ ಕಡಿಮೆ ಅಂತರದಲ್ಲಿ ಅವರು ಪರಾಭವಗೊಂಡಿದ್ದಾರೆ. ಎರಡು ಚುನಾವಣೆಯನ್ನು ಅವರೇನು ಎದುರಿಸಿದ್ದಾರೆ, ಎರಡು ಚುನಾವಣೆಯಲ್ಲೂ ಸಹ ನಾನು ಬಹಳ ಗೆಲುವಿನ ಅಂತರಕ್ಕೆ ಬಂದು ಹಿನ್ನಡೆಯನ್ನ ಅನುಭವಿಸಿದ್ರು. ಆದ್ರೆ ನಾನು ಒಂದು ಮಾತನ್ನ ಹೇಳ್ತೇನೆ, ಚುನಾವಣೆಗಳಲ್ಲಿ ಯಾರಾದ್ರೂ ನಮ್ಮ ಎದುರಾಳಿ ಆಗಿರ್ಲಿ, ಆದ್ರೆ ನಾನಂತೂ ಹೇಳ್ತೀನಿ, ನಮ್ಮ ವರಿಷ್ಠರು ಇವತ್ತಿನ ದಿವಸ ನಮ್ಮ ಜವಾಬ್ದಾರಿಯನ್ನು ಇವತ್ತಿನ ಕರೆದಿರ್ತಕ್ಕಂಥ ಸಭೆಯ ಉದ್ದೇಶ ಈಗಾಗಲೇ ಎನ್ರೋಲ್ಮೆಂಟ್ ನ ಈಗಾಗಲೇ ಅಧಿಸೂಚನೆ ಹೊರಡಿಸಿದ್ದಾರೆ. ಈಗಾಗಲೇ ನಾವು ಸಾಕಷ್ಟು, ನಾನು ಹಿಂದೆನೂ ಒಂದು ಸಭೆ ಕರೆದು ನಾನು ಹೇಳಿದ್ದೆ, ಅದರಲ್ಲಿ ತಾವೆಲ್ಲರೂ ಸಹ ಈಗಾಗಲೇ ಎನ್ರೋಲ್ಮೆಂಟ್ ಅನ್ನ ಮಾಡ್ತಾ ಇದ್ದೀರಿ. ಆದ್ರೆ ನಾನು ವಿಶೇಷವಾಗಿ ಸಭೆಯಲ್ಲಿ ಮನವಿ ಮಾಡ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ನಮ್ಮ ಕ್ಷೇತ್ರದ ಅಧ್ಯಕ್ಷರು, ನಾವು ಪಕ್ಷದ ವತಿಯಿಂದ ಈಗಾಗಲೇ ನಾವು ಫಾರಮ್ಗಳನ್ನ ಕೊಡ್ತೀವಿ. ಒಂದು ಗೌರ್ಮೆಂಟ್ ಸಹ ಈ ಬಾರಿ ಸ್ಕೂಲ್ಗಳಲ್ಲಿ ಎನ್ರೋಲ್ಮೆಂಟ್ ಮಾಡ್ತಾ ಇದ್ದಾರೆ. ಅವ್ರು ಮಾಡ್ತಕ್ಕಂಥದ್ದು ಸರ್ಕಾರಿ ಶಾಲೆಗಳನ್ನ ಮಾಡ್ತಾರೆ, ಪ್ರೈವೇಟ್ ಸ್ಕೂಲ್ಗಳನ್ನ ಅವ್ರಿಗೆ ಯಾರು ಬೇಕೋ ಅಲ್ಲಿ ಮಾತ್ರ ಮಾಡ್ತಾರೆ. ಅಂತಂದ್ರೆ ಯಾರು ಹೈಸ್ಕೂಲ್ ಇಂದ ಎಬೋ ಇರ್ತಾರೆ, ನಾನು ವಿಶೇಷವಾಗಿ ನಮ್ಮ ಕ್ಷೇತ್ರದ ಅಧ್ಯಕ್ಷರು, ಅದರಲ್ಲೂ ಮಹಿಳಾ ಘಟಕದ ಅಧ್ಯಕ್ಷರುಗಳು, ಮುಖಂಡರುಗಳಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಚುನಾವಣೆ ಎಲ್ಲಿ ನಮ್ಗೆ ತೊಂದರೆ ಮಾಡ್ತಾರೆ ವಿರೋಧ ಪಕ್ಷದವರು ಅಂತಂದ್ರೆ, ವಿರೋಧ ಪಕ್ಷದ ಅಭ್ಯರ್ಥಿ ಅಂತಂದ್ರೆ ಇದು ಹೈಸ್ಕೂಲ್ ಅಂಡ್ ಅಬೌವ್, ಅದು ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ನರ್ಸಿಂಗ್ ಕಾಲೇಜ್ ಇರ್ಬೋದು, ಯಾವುದೇ NIT, ITI ಯಾವುದೇ ಇರ್ಬೋದು, ಇವರೆಲ್ಲರೂ ಸಹ ಇಲ್ಲಿ ಮತದಾರರು. ಆದ್ರೆ ಯಾರು ಪ್ರೈಮರಿ ಸ್ಕೂಲ್, ಈಗಾಗಲೇ ಪ್ರದೀಪ್ ಹೇಳಿದ್ರಲ್ಲ, ಯಾರು ಡ್ರೈವರ್ಸ್ ಇರ್ತಾರೆ, ಪ್ರೈಮರಿ ಸ್ಕೂಲ್ ಟೀಚರ್ಸ್ ಇರ್ತಾರೆ, ಅವರು ಈ ಚುನಾವಣೆಯಲ್ಲಿ ಅವರು ವೋಟರ್ಸ್ ಅಲ್ಲ. ಆದ್ರೆ ನಮ್ಮ ಎದುರಾಳಿ ಅಭ್ಯರ್ಥಿ ಏನ್ ಮಾಡ್ತಾರೆ, ಡ್ರೈವರ್ಸ್ ಇರ್ಬೋದು ಅಥವಾ ಅಲ್ಲಿ ಏನು ಈ ಮಿಡ್ಲ್ ಸ್ಕೂಲು ಹೈಸ್ಕೂಲು ಎರಡು ಇರ್ತದಪ್ಪ, ಕಾಲೇಜ್ ನಡೀತದೆ. ಈಗ ನಮ್ಮದೇ ವಿದ್ಯಾಸಂಸ್ಥೆಗಳಿದ್ದಾವೆ. ಈಗ ನಮ್ಮಲ್ಲಿ ಏನ್ ಮಾಡ್ತೀರಿ ಅಂತಾರೆ. ಅದು ನಾವು ಹಿಂದೆ ಎಲ್ಲನೂ ಇವರು ಪಾಪ ಅದರಲ್ಲಿ ಯಾರು ಈ ತರ ಮಾಡಿದ್ದಾರೆ ಅಂತೇಳಿ ಅದನ್ನ ಸುಮಾರು 4,000ರಿಂದ 5,000 ಮತದಾರನ ಅವರು ಚುನಾವಣೆ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟು ಇಂಥವರೇ ಇಲ್ಲಿ ಅಕ್ರಮ ಆಗಿದೆ ಅಂತೇಳಿ ಅವ್ರು ಬಹಳ ಹೋರಾಟವನ್ನು ಮಾಡ್ಕೊಂಡು ಅವ್ರನ್ನ ಏನ್ ಎನ್ರೋಲ್ಮೆಂಟ್ ಮಾಡಿದ್ರು ಅವ್ರನ್ನ ವೋಟರ್ ಲಿಸ್ಟ್ ಇಂದ ತೆಗ್ಸಾಕಿದ್ರು. ಈ ಬಾರಿನೂ ಮಾಡಲ್ಲ ಅಂತಲ್ಲ, ಈ ಬಾರಿನೂ ಮಾಡ್ತಾರೆ. ಅದಕ್ಕೆ ಯಾರು ಈ ತರದ ಸ್ಕೂಲ್ಗಳಿರ್ತಾವಲ್ಲ ಅದಕ್ಕೆ ತಾವು ನಮ್ಮ ಪಕ್ಷದ ಎಲ್ಲ 28 ವಿಧಾನಸಭಾ ಇವತ್ತು ಇಡೀ ರಾಜ್ಯ ಇವತ್ತು ಅಭಿವೃದ್ಧಿ ಕಾಣದೆ ಇವತ್ತು ಹಾಳಾಗೋಗ್ತಾ ಇದೆ. ಅದಕ್ಕೆ ಕುಮಾರಣ್ಣವರು ಒಂದು ಪ್ರತಿಭಟನೆಯನ್ನ ಮಾಡಕ್ಕೆ ಹೇಳಿದ್ದಾರೆ. ಈ ರಾಜ್ಯದಲ್ಲಿ ಟ್ಯಾಕ್ಸ್ ಟೆರರಿಸಂ ನಡೀತಾ ಇದೆ. ಈಗೇನು ಅಮೆರಿಕದ ಡೊನಾಲ್ಡ್ ಟ್ರಂಪ್ ಅವ್ರು ಏನ್ ಮಾಡ್ತಾ ಇದಾರಲ್ಲ, ದಿನಕ್ಕೊಂದೊಂದು ಇವಾಗ ತೆರಿಗೆಯನ್ನು ಹಾಕ್ತಾ ಇದ್ದಾರೆ, 50%, 100%. ಅದೇ ರೀತಿ ಈ ಸರ್ಕಾರ ಬಂದ ಮೇಲೆ ಎಲ್ಲ ಏನು ಸಾಮಾನ್ಯ ಇವತ್ತು ಪ್ರಜೆ, ಸಾಮಾನ್ಯ ನಮ್ಮ ಇವತ್ತು ಏನು ಇವತ್ತು ದಿನನಿತ್ಯದ ಅಗತ್ಯ ವಸ್ತುಗಳ ಬೆಲೆಗಳನ್ನ ಇರ್ಬೋದು, ಇವತ್ತು ಬಡವರು ಒಂದೇ ಒಂದು 20-30 ಸೈಟು ಸಹ ಇವತ್ತು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಶುಕ್ರವಾರ ದಿವಸ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದೀರಿ. ಈಗಾಗಲೇ ನಾನೆಲ್ಲ ಭವನ ಕ್ಷೇತ್ರದ ಅಧ್ಯಕ್ಷರ ಜೊತೆ ಗಣೇಶ್ ಎಲ್ಲರ ಜೊತೆ ಈಗಾಗಲೇ ನಾನು ಮಾತಾಡಿದ್ದೀನಿ.
ಶಿವನ್ ಕೈಯಲ್ಲಿ ಮಾಡಕ್ ಆಗಲ್ಲ ಅಂತ ಹೇಳಿ ಆಗ್ಲೇ ಅವರು ಅವರ ಒಂದು ಲ್ಯಾಪ್ಸನ್ನ ಒಪ್ಕೊಂಡ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಕಿಲ್ಲ, ಜನನೇ ಬುದ್ಧಿ ಕಲಿಸ್ತಾರೆ. ಈ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೆಸೆಯುವ ರೀತಿಯಲ್ಲಿ ಏನು ಜನ ಇವತ್ತು ಶಾಪ ಆಗ್ತಾ ಇದ್ದಾರೆ. ಬೆಂಗಳೂರು ಸಿಟಿ ಯಾವ ಮಟ್ಟಕ್ಕೆ ಸಂಖ್ಯೆ ಬೆಳೀತಾ ಇದ್ದಂಗ್ಲೇ ಯಾವ ಒಂದು ಕನಸನ್ನ ಇಟ್ಕೊಂಡು ಬೆಂಗಳೂರಿಗೆ ವಿಶೇಷವಾದ ಒಂದು ಪ್ರಣಾಳಿಕೆಯನ್ನು ಕೊಟ್ಟು ಇವತ್ತು ಎಲ್ಲ ರೀತಿಯಲ್ಲಿ ಕೂಡ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಬಂದ್ರು. ಆದ್ರೆ ಬಂದ ತಕ್ಷಣನೇ ಇವತ್ತು ಮ್ಯಾಂಡೇಟ್ರಿ ಸಿಕ್ಬಿಟ್ಟಿದೆ, ಜನ ನಮಗೆ ಗ್ಯಾರಂಟಿ ಮುಖಾಂತರ ವೋಟ್ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿ ಇವತ್ತು ಅವ್ರು ಯಾವ ತರ ಮೆರಿತಾ ಇದ್ದಾರೆ, ಬರೀ ಎಲ್ಲ ರೀತಿಯಲ್ಲಿ ಲೂಟಿ ಮಾಡ್ತಾ ಇದ್ದಾರೆ ಹೊರತು ಅಭಿವೃದ್ಧಿ ಕೆಲಸಗಳು ಎಲ್ಲಿ ಆಗ್ತಾ ಇಲ್ಲ.
ಇಡೀ ರಾಜ್ಯಕ್ಕೆ ಅದು ಗೊತ್ತಿರತಕ್ಕಂಥದ್ದು. ಹಾಗಂತೇಳಿ ನಾವು ಮೈ ಮರೆಯಂಗಿಲ್ಲ. ಇವತ್ತು ಜನ ನೋಡ್ತಾ ಇದ್ದಾರೆ, ಇವತ್ತು ಕೇಂದ್ರದಲ್ಲಿ ಕುಮಾರಣ್ಣವರು ಏನ್ ಕೆಲಸ ಮಾಡ್ತಾ ಇದ್ದಾರೆ, ಮೋದಿ ಸಾಹೇಬರು NDA ಮೈತ್ರಿಯಲ್ಲಿ ಯಾವ ರೀತಿಯಲ್ಲಿ ಕೆಲಸಗಳಾಗ್ತಾ ಇದೆ, ರಾಜ್ಯ ಸರ್ಕಾರದ ಒಂದು ಕೆಲಸ ಏನಾಗ್ತಾ ಇದೆ ಅಂತೇಳಿ ಎಲ್ಲ ನೋಡ್ತಾ ಇದ್ದಾರೆ.
ಏನಾರ ನೀರಲ್ಲಿ ತಲೆ ಕೆಡಿಸ್ಕೊಬೇಡ. ನಮ್ಗೇನು ಹಂಗೇನು ಅನ್ನಿಸ್ತಲ್ಲ, ಕುತ್ಕೊಳ್ಳೋಣ.
ಅದರಲ್ಲಿ ಬುದ್ಧಿವಂತರು ಮತದಾರರು ಯಾರಾದ್ರೂ ಇದ್ರೆ ಅದು ಶಿಕ್ಷಕರ ಕ್ಷೇತ್ರದಲ್ಲಿ ಇರತಕ್ಕಂತ ಬುದ್ಧಿವಂತರು, ಅವರು ಬಹಳ ಚೆನ್ನಾಗಿ ಗೊತ್ತಿದೆ. ಇವತ್ತು JDS ಮತ್ತು BJP ಈ NDA ಮೈತ್ರಿಯಲ್ಲಿ ಈ ಒಂದು 4 ಕ್ಷೇತ್ರಗಳು ಏನಿದೆ ಕೂಡ ನಾವು ಗೆಲ್ಲುವಂತ ಅವಕಾಶ ಇರತಕ್ಕಂಥದ್ದು. ಅದಕ್ಕೋಸ್ಕರ ನಮ್ಮಲ್ಲಿ ನಾವು ಈಗಿಂದನೇ ಆಗ್ಲೇ ರಮೇಶ್ ಗೌಡ್ರು ಎನ್ರೋಲ್ ಎಲ್ಲ ಶುರು ಮಾಡಿದ್ದಾರೆ, ರಂಗಣ್ಣ ಅವರು ಕೂಡ ಶುರು ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಆಗ್ಲೇ ಕೆಲಸ ನಡೀತಾ ಇದೆ. ಪಕ್ಷದಿಂದ ಕ್ಯಾಂಡಿಡೇಟ್ ಘೋಷಣೆ ಮಾಡೋ ಟೈಮಲ್ಲಿ ಮಾಡೇ ಮಾಡ್ತಾರೆ. ಹಾಗಂತೇಳಿ ನಾವು ಕೂರಂಗಿಲ್ಲ. ಈ ಬಾರಿ ವಿಧಾನ ಪರಿಷತ್ತಲ್ಲಿ ಈ ನಾಲ್ಕು ಕೂಡ ನಾವು ಗೆಲ್ಲುವಂತ ಒಳ್ಳೆ ಅವಕಾಶ ಇದೆ. ಅದನ್ನು ನಾವೆಲ್ಲ ಕೂಡ ಸೇರಿ ಕೆಲಸ ಮಾಡಬೇಕು. ಕಾಂಗ್ರೆಸ್ನವ್ರು ಏನ್ ನಮ್ಮ ಹತ್ರ ದುಡ್ಡಿದೆ, ಅಧಿಕಾರ ಇದೆ ಅಂತ ಹೇಳಿ ಮದದಲ್ಲಿ ಮೆರಿತಾ ಇದ್ದಾರೆ. ಅದಕ್ಕೆ ಈ ಬುದ್ಧಿವಂತ ವೋಟರ್ಸ್ ಏನಿದ್ದಾರೆ, ಬುದ್ಧಿಜೀವಿಗಳು, ಟೀಚರ್ಸ್ ಮತದಾರರು, ಅವರ ಆ ಒಂದು ವ್ಯವಸ್ಥೆಯನ್ನ ಮಾಡೇ ಮಾಡ್ತಾರೆ. ಈ ಸರ್ಕಾರಕ್ಕೆ ಏನ್ ಹೇಳ್ಬೇಕೋ ಅದನ್ನು ಹೇಳುವಂತ ಕೆಲಸ ಮಾಡ್ತಾರೆ ತನ್ನ ಮತಯಾಚನೆ ಮಾಡೋ ಮೂಲಕ. ಅದರಿಂದ ಇವತ್ತು ಕುಮಾರನಿದ್ರು ಟೀಚರ್ಸ್ಗೆ ಯಾವ ತರ ಒಂದು ವಿಶೇಷವಾದ ಒಂದು ಯೋಜನೆಗಳನ್ನ ತಂದಿದ್ರು, ಅವೆಲ್ಲ ಕೂಡ ಪುಸ್ತಕ ರೂಪದಲ್ಲಿ ಇದೆ. ಅದನ್ನೆಲ್ಲವನ್ನು ಕೂಡ ಮನವರಿಕೆ ಮಾಡಿ ಇವತ್ತು ಟೀಚರ್ಸ್ ಮತದಾರರ ಮುಂದೆ ಹೋಗಿ ಮೈನ್ ಆಗಿ ಎನ್ರೋಲ್ಮೆಂಟ್, ಆ ಎನ್ರೋಲ್ಮೆಂಟ್ ಮಾಡಿದಾಗ ಮಾತ್ರ ಅದು ನಮಗೆ ವೋಟ್ ಆಗಿ ಪರಿವರ್ತನೆ ಆಗುತ್ತೆ. ಅದನ್ನು ಎಲ್ಲರೂ ಕೂಡ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಕಾರ್ಯಕರ್ತರು ಆ ಮುಂದಿನ ದಿನಗಳಲ್ಲಿ ಯಾರ್ಯಾರಿಗೆ ಎಲ್ಲೆಲ್ಲಿ ಇನ್ಚಾರ್ಜ್ ಅಂತೇಳಿ ಕೊಡ್ತಾರೆ ಪಕ್ಷದ ವತಿಯಿಂದ.
ಸತ್ಯ ಹೇಳ್ತೀನಿ, ಮಂಗಳೂರು ಉಡುಪಿಯಲ್ಲಿ ಬೂತ್ ಏಜೆಂಟ್ ಕೂಡ ಇಲ್ಲ ರೀ. ನಾನು ಬೂತ್ ಏಜೆಂಟ್ ಮಾಡ್ಬೇಕಂದ್ರೆ ಭಾಳ ಕಷ್ಟ ಇದೆ. ಈಗೇನೋ ಹೊಂದಾಣಿಕೆ ಬಂತು, ಹೊಂದಾಣಿಕೆಯಲ್ಲಿ ಹೈಯೆಸ್ಟ್ ಲೀಡಲ್ಲಿ ನಾನು ಗೆದ್ಕೊಂಡು ಬಂದೆ. ಮೊದಲ ಪ್ರಾಶಸ್ತ್ಯ ಗೆದ್ಕೊಂಡು ಬಂದೆ. ಇದರಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಶ ಅಂತ ಹೇಳಿದ್ರೆ, ನೀವು ಕ್ಷೇತ್ರದಲ್ಲಿ ಒಂದೊಂದು ಕ್ಷೇತ್ರದಲ್ಲಿ 28 ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿ ಸೇರಿದ್ರಿ, ಮತ್ತು ಬೇರೆ ಬೇರೆ ಕ್ಷೇತ್ರಗಳು ಹೆಚ್ಚು ಕಮ್ಮಿ 40-45 ಕ್ಷೇತ್ರ ಬರ್ಬೋದು. 36 ಕ್ಷೇತ್ರ ಬರ್ತದೆ ಅಂತ ರಂಗಣ್ಣವರು ಇಲ್ಲಿ ಚುನಾವಣೆ ಮಾಡಿದ್ದಾರೆ, 2 ಬಾರಿ ಚುನಾವಣೆ ಮಾಡಿದ್ದಾರೆ. 36 ಕ್ಷೇತ್ರದಿಂದ ಒಂದು ಕ್ಷೇತ್ರದಲ್ಲಿ ಹೆಚ್ಚು ಅಂತ ಹೇಳಿದ್ರೆ ನೀವು 600 ಓಟ್ ಮೇಲೆ 700 ಓಟ್ ಮೇಲೆ ಮಾಡೋಕ್ಕಾಗಲ್ಲ.
ಟೀಚರ್ ಇದ್ರೆ ಇನ್ನು 10 ಟೀಚರ್ನ ಕನ್ವರ್ಟ್ ಮಾಡ್ಬೋದು. ನೀವೇನೋ ಸುಮ್ಮನೆ ಇಲ್ಲಿ ನಿಂತ್ಕೊಂಡು ಓಟ್ ಹಾಕ್ತಾರೆ, ಅಲ್ಲಿ ನಮ್ಮ ಕಾಲೇಜು ಇಲ್ಲಿ ನಮ್ಮ ಸ್ಕೂಲು, ಸಾಧ್ಯ ಇಲ್ಲ. ನಮ್ಗೆ ಪ್ರತಿ ಸ್ಕೂಲು ಪ್ರತಿ ಕಾಲೇಜಲ್ಲಿ ನಮ್ಮ ಪಕ್ಷದ ಅಥವಾ ನಮ್ಮ ಪಕ್ಷಕ್ಕೆ ಅಭ್ಯರ್ಥಿ ಆಗಿರೋರ್ ಪರ ವೋಟ್ ಕೇಳುವಂತ ಒಬ್ಬ ಟೀಚರ್ ಇದ್ರೆ ಅಲ್ಲಿ ನೀವು ಇನ್ನು 10 ಟೀಚರ್ನ ಕನ್ವರ್ಟ್ ಮಾಡ್ಬೋದು. ಅದರ ಹೊರತಾಗಿ ನಿಮ್ಗೆ ಯಾವುದೇ ಕಾರಣಕ್ಕೂ ವೋಟ್ ಬರಲ್ಲ. ಇದು ಚೈನ್ ಲಿಂಕ್ ವೋಟು, ಒಬ್ಬರಿಂದ ಸಾಧ್ಯ ಇಲ್ಲ, ಕ್ಯಾಂಡಿಡೇಟ್ ಇಂದನೂ ಸಾಧ್ಯ ಇಲ್ಲ, ಕೇವಲ ಹಣದಿಂದನೂ ಸಾಧ್ಯ ಇಲ್ಲ, ಅಥವಾ ಇನ್ಯಾವುದೋ ಬಲದಿಂದನೂ ಸಾಧ್ಯ ಇಲ್ಲ. ಎಲ್ಲವೂ ಒಳಗೊಂಡ್ರೆ ಈ ಕ್ಷೇತ್ರವನ್ನ ಗೆಲ್ಬೋದು. ಅದಕ್ಕೆ ಒಬ್ಬರಿಂದ ಒಬ್ಬರಿಗೆ ಓಟ್ನ ಕೇಳ್ಬೋದು. ಇವತ್ತು ಕೇವಲ ಇವತ್ತು ನೋಡಿ, ಪುಟ್ಟಣ್ಣವರು ಇಲ್ಲಿ ಮಾಡಿರ್ತಕ್ಕಂಥ ಅಕ್ರಮ ಇದೆಯಲ್ಲ, ಇದನ್ನು ಊಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಅಕ್ರಮ ಅವ್ರು ಮಾಡಿದಂತಹ ಈ ಅಕ್ರಮಗಳಿದಾವೆ, ಚುನಾವಣಾ ಅಕ್ರಮಗಳು ಇಡೀ ಕರ್ನಾಟಕದಲ್ಲಿ ಯಾರು ಮಾಡಿಲ್ಲ ಅಷ್ಟು ದೊಡ್ಡ ಅಕ್ರಮಗಳು. ಕೇವಲ ನನಗೆ ಗೊತ್ತಿರೋ ಪ್ರಕಾರ 6,000 ರಿಂದ 7,000 ಫೇಕ್ ವೋಟರ್ಸ್ ಇದ್ರು. ಹೆಂಗಿದ್ರು ಅಂದ್ರೆ, ಒಂದು ಬಸ್ ಪ್ರೈವೇಟ್ ಸ್ಕೂಲಲ್ಲಿ ಬಸ್ ಡ್ರೈವರ್ ಕೂಡ ವೋಟರ್ ಆಗಿದ್ರು. ಇಲ್ಲಿ ಬಸ್ ಡ್ರೈವರು ಏನು ಅಲ್ಲಿ ಕ್ಲರ್ಕ್ ಇರ್ತಾರಲ್ಲ, ಕ್ಲರ್ಕು ಕೂಡ ಇದರಲ್ಲಿ ಟೀಚರ್ಸ್ ಅಸೋಸಿಯೇಷನ್ ಅಲ್ಲಿ ಟೀಚರ್ಸ್ ವೋಟರ್ಸ್ ಆಗಿದ್ರು. ನಮ್ಮ ಲಾಯರ್ಗಳು ಟೀಚರ್ಸ್ ಅಸೋಸಿಯೇಷನ್ ಅಲ್ಲಿ ವೋಟರ್ ಆಗಿದ್ರು. ಅಂದ್ರೆ ಈ ಎಲ್ಲ ಸಾಧ್ಯ ಆಗಿದ್ದು ಅಂದ್ರೆ ಈ ಪುಟ್ಟಣ್ಣವರು ಏನ್ ಪ್ರೈವೇಟ್ ಅಸೋಸಿಯೇಷನ್ಗಳ ಜೊತೆ ಒಂದಾಗಿ ಮಿಂಗಲ್ ಆಗಿ ಅವ್ರು ಮಾಡಿರ್ತಕ್ಕಂಥ ಚುನಾವಣಾ ಅಕ್ರಮಗಳು ಅವ್ರು ಬೇಕಾದಂಗೆ ಮಾಡ್ತಾ ಇದ್ರು. ಇವತ್ತು ಅಷ್ಟೇ, ನೀವು ಪ್ರೈವೇಟ್ ಸ್ಕೂಲ್ಗಳಿಗೆ ಪ್ರೈವೇಟ್ ಕಾಲೇಜ್ಗಳಿಗೆ ಅವ್ರು ಇಡ್ತಾ ಇರ್ತಕ್ಕಂಥ ಸ್ಕೂಲು ಕಾಲೇಜ್ಗಳಿಗೆ ಹೋಗಿ ಕಾರ್ಯಕರ್ತರು ಗಟ್ಟಿಯಾಗಿ ನಿಂತ್ರೆ ಸ್ಕೂಲ್ಗೂ ಹೋಗ್ಬೋದು, ಕಾಲೇಜ್ಗೂ ಹೋಗ್ಬೋದು, ಇನ್ನೊಂದು ಹೋಗು ಮಾಡ್ಬೋದು. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಇರಬೇಕು. ಮತ್ತೆ ಇಲ್ಲಿ ಕೇವಲ ಕಾರ್ಯಕರ್ತರಿಂದನೇ ಆಗಲ್ಲ, ಟೀಚರ್ಗಳನ್ನ ಬಹಳ ವ್ಯವಸ್ಥಿತವಾಗಿ ನಮ್ಮ ಜೊತೆ ಕರ್ಕೊಂಡು ಹೋಗುವಂತ ಕೆಲಸ ಆಗ್ಬೇಕು. ಅವ್ರನ್ನ ಕರ್ಕೊಂಡೋಗಿ ವೋಟರ್ಸ್ನಾಗಿ ಎನ್ರೋಲ್ ಮಾಡಿದ್ರೆ 1 to 1 link ಆಗಿ ನಾವು ಈ ಎರಡೂ ಕ್ಷೇತ್ರಗಳನ್ನ ಗೆಲ್ಲಲಿಕ್ಕೆ ಸಾಧ್ಯ ಇದೆ. ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಷ್ಟು ನನ್ನ ಮಾತನ್ನು ಮುಗಿಸ್ತೇನೆ. Thank you.
Kolar, Chikkaballapur, Chitradurga, Davanagere ಜಿಲ್ಲೆ ಇರ್ತಕ್ಕಂತಹ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂತಹ ಚುನಾವಣೆಗೆ ಸಂಬಂಧಪಟ್ಟಂತೆ ಕೂಡ ಕರೆದಿದ್ದಾರೆ. ಅದೇ ರೀತಿಯಾಗಿ ಕೂಡ ಕ್ಷೇತ್ರಾಧ್ಯಕ್ಷರು ನೀವು ಯಾರು ಬಂದಿದ್ದೀರಿ ಕೂಡ ಮುಂಬರ್ತಕ್ಕಂತಹ ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಯಲ್ಲಿರ್ತಕ್ಕಂತಹ 5 ನಗರ ಪಾಲಿಕೆ ಚುನಾವಣೆಗೆ ಸಂಬಂಧಪಟ್ಟಂತೆ ಕೂಡ ಬಹುಶಃ ಈ ವಿಷಯಗಳನ್ನು ಚರ್ಚೆಗೆ ಬಂದಿದ್ದೀರಿ ಅಂತ ಕಾಣ್ತದೆ. ತಮಗೆ ಗೊತ್ತಿರೋ ಹಾಗೆ ಕೂಡ ಕರ್ನಾಟಕ ವಿಧಾನ ಪರಿಷತ್ತಿಗೆ 4 ಕ್ಷೇತ್ರಗಳಿಂದ ಚುನಾವಣೆ ನಡೀತಾ ಇದೆ. ಒಂದು ಕಲಬುರಗಿ ಶಿಕ್ಷಕರ ಕ್ಷೇತ್ರದಿಂದ ಅಲ್ಲಿ ಚಲವಾಗ್ತಕ್ಕಂಥ ಶಶಿಲ್ ನಾಮೋಶಿ ಬಿಜೆಪಿಯವರಿದ್ದಾರೆ ಮತ್ತು ಸಂಗನೂರು ಧಾರವಾಡ ಪದವೀಧರ ಕ್ಷೇತ್ರದಿಂದ ಇದ್ದಾರೆ. ಇನ್ನೊಂದು ತುಮಕೂರಿನಲ್ಲಿ ಬಿಜೆಪಿ ಪಕ್ಷದ ನಮ್ಮ ಈ 4ರಲ್ಲಿ 3 ಸ್ಥಾನಗಳು ಬಿಜೆಪಿಗೆ ಸೇರಿದೆ. ಅದು ಕಲಬುರಗಿಯ ಶಶೀಲ್ ನಮೋಶಿಯವರದು.
28 ಕ್ಷೇತ್ರದ ಅಧ್ಯಕ್ಷರು ಉಪಸ್ಥಿತರಿದ್ದಾರೆ. ತಮಗೆಲ್ಲ ಗೊತ್ತಿರೋಂಗೆ ಒಂದು ಚುನಾವಣೆ ನಡೀತು, ಸಾಂಸ್ಥಿಕ ಚುನಾವಣೆ. ಆ ಚುನಾವಣೆಯಲ್ಲಿ ನಮ್ಮ ರಮೇಶ್ ಗೌಡರ ಅಧ್ಯಕ್ಷತೆಯಲ್ಲಿ 23 ಕ್ಷೇತ್ರದ ಅಧ್ಯಕ್ಷರು ಸತತವಾಗಿ 1.5 ತಿಂಗಳಲ್ಲಿ ಈ ಚುನಾವಣೆಯನ್ನು ನಡೆಸ್ಕೊಟ್ಟು ಇವತ್ತಿಷ್ಟು ಜನ ಇಲ್ಲಿ ಕಾರ್ಯಕರ್ತರು ಬಂದಿದ್ದಾರೆ ಅಂದರೆ ಆ ಚುನಾವಣೆಯಲ್ಲಿ ಆಗಿರುವಂಥ ಅರ್ಜಿ ಹಾಕಿರುವಂಥ ಪದಾಧಿಕಾರಿಗಳು ಎಲ್ಲರೂ ಇಲ್ಲಿ ಹಾಜರಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಹಾಗೆ ಅಧ್ಯಕ್ಷರು ಹೇಳಿದ ತಕ್ಷಣ ಈ ಥರ ಒಂದು ಚುನಾವಣೆ ಇದೆ ಬನ್ನಿ ಅಂದ ತಕ್ಷಣ ಇವತ್ತು ಈ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಅಂದರೆ, ಜವರೇಗೌಡಣ್ಣ ತಾವು ಕೇಳಿದ್ರಿ BBMP ಚುನಾವಣೆನ ಅಂತ, ಇಲ್ಲ ನಮಗೆಲ್ಲ ಮೆಸೇಜ್ ಬಂತು ಶುಕ್ರವಾರ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ಇದೆ ಬರ್ಬೇಕು ತಾವು ಅಂತ ಕೇಳಿದ್ದಕ್ಕೆ ಈ ಅಧ್ಯಕ್ಷರುಗಳೆಲ್ಲ ಬಂದಿದ್ದಾರೆ. ಮತ್ತು ಹಾಂ ಸರ್, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಪ್ಲಸ್ ಎಲ್ಲ ಇದ್ರ ಚುನಾವಣೆಗೆ ಎಲ್ಲದಕ್ಕೂ ಈ ಎಲ್ಲ ಕಾರ್ಯಕರ್ತರು ಬಂದಿದ್ದಾರೆ. ಮತ್ತೆ ಈ 23 ಕ್ಷೇತ್ರದ ಅಧ್ಯಕ್ಷರು ಏನು ಮನಸ್ಸಲ್ಲಿ ನೋವಿದೆ ಅನ್ನೋ ವಿಚಾರ ನನಗೆ ಗೊತ್ತು. ತಾವಿವತ್ತು ಕೆಲವರು ಫೋನ್ ಮಾಡಿ ನನಗೆ ಮಾತಾಡಿ ಅಂತಲೂ ಹೇಳಿದ್ರಿ. ನಾನು ಎಲ್ಲರ ಮುಂದೆನೇ ಹೇಳ್ತೀನಿ ಅಂತ ಹೇಳಿದ್ದೆ. ಸಾಂಸ್ಥಿಕ ಚುನಾವಣೆ ನಡೆದಿದ್ದು ತುಂಬ ಒಳ್ಳೆ ರೀತಿಯಲ್ಲಿ ನಡೀತು. ಆದರೆ ಕೆಲವೊಂದು ವಿಚಾರವಾಗಿ ನಾವು ತಡ ಮಾಡಿದ್ವಿ. ಯಾಕಂದರೆ ಹಾಗೆ ಇಲ್ಲಿರುವಂಥ ಅಭ್ಯರ್ಥಿಗಳು ಯಾರೇ ಇದ್ರೂ ನಾವೆಲ್ಲರೂ ಸೇರಿಕೊಂಡು ಯಾವುದೇ ಚುನಾವಣೆ ಬಂದ್ರೂ ಎಲ್ಲ ಅಧ್ಯಕ್ಷರು ಆಸಕ್ತಿ ತೋರಿಸ್ಕೊಂಡು ಬರ್ತಾರೆ ಸರ್. ಬಟ್ ಆ ಅಧ್ಯಕ್ಷರುಗಳಿಗೆ ಮಾರ್ಗದರ್ಶನ ಕರೆಕ್ಟಾಗಿರಲ್ಲ. ಕಾನ್ಸ್ಟಿಟ್ಯೂನ್ಸಿಲಿ ಎಲೆಕ್ಷನ್ ನಡೆಯುವಾಗ ಅವ್ರಿಗೆ ಆದ್ಯತೆ ಇರೋದಿಲ್ಲ, ಅವ್ರಿಗೆ ಅನುಕೂಲ ಇರೋದಿಲ್ಲ. ಹೋದ್ಸತಿ ಇದೇ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ಮಲ್ಲೇಶ್ವರಮಲ್ಲಿ ನಡೆದಾಗ ನಾನೇ ನಮ್ಮ ಅಧ್ಯಕ್ಷ ಅಶೋಕ್ ಕುಮಾರ್ ಅವ್ರು ನಿಂತಿದ್ದಾರೆ. ಅವರೇ ಸತತ ಅಲ್ಲಿ ಬಂದು ನಿಂತ್ಕೊಂಡು ಶಾಮಿನ ಹಾಕಿಸಿ ನಾವೆಲ್ಲ ನಿಂತ್ಕೊಂಡು ಊಟದ ವ್ಯವಸ್ಥೆ ಮಾಡಿಕೊಂಡು ನಾವೆಲ್ಲರೂ ಮತ ಕೇಳಿದ್ವಿ. ದಯವಿಟ್ಟು ಈ ಸತಿ ಯಾರೇ ಕ್ಯಾಂಡಿಡೇಟ್ ಆದರೂ ಕ್ಷೇತ್ರದ ಅಧ್ಯಕ್ಷಗಳಿಗೂ ಕಾರ್ಯಕರ್ತರಿಗೂ ಆದ್ಯತೆ ಕೊಟ್ಟು ಅವ್ರಿಗೆ ಬೇಕಾದ ಅನುಕೂಲ ಮಾಡಿಕೊಟ್ಟು ಈಗ ಹೇಳಿರುವಂಥ ಒಂದು ಯಾವ ಟೀಚರ್ಸ್ಗಳು ಯಾವ ರೀತಿ ವೋಟರ್ಸ್ ಬೇಕಾಗುತ್ತೆ ಅನ್ನೋದನ್ನ ಸಾಫ್ಟ್ ಕಾಪಿಯಿಂದ ಹಾರ್ಡ್.